ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ರಾಗಿ ಮಣ್ಣೆ ಅಂದರೆ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಬಳಸಬಹುದಾದಂತಹ ಪ್ರೋಟೀನ್ ಪೌಡರ್ನ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು. ಸೊ ಇದಕ್ಕೆ ಫಸ್ಟು ನಾನು ರಾಗಿ ಅಂದರೆ ತೊಳೆದು ಕ್ಲೀನಾಗಿ ಮಾಡಿಟ್ಟಿರುವಂಥ ರಾಗಿನ ನಾನು ತೊಗೊಳ್ತಾ ಇದ್ದೀನಿ. ಸೊ ಇದನ್ನು ನಾವು ನೀಟಾಗಿ ಹುರ್ಕೋಬೇಕು. ಅಂದರೆ ಸ್ವಲ್ಪ ಹಸಿ ಗಮಲು ಹೋಗಿ ಹೋಗೋವರೆಗೂ ಹುರ್ಕೊಂಡು ಇಟ್ಕೋಬೇಕು. ಸೊ ನಾನು ಇನ್ನೂ ಹುರಿದಿಲ್ಲ. ನಾನು ಏನೇನು ಐಟಮ್ ನಾವು ತೊಗೊಳ್ತೀನಿ ಅಂತ ಹೇಳ್ತಾ ಇದ್ದೀನಿ ಇವಾಗ ನಾನು. ಸೊ ಮೆಣಸು,
ಅಣ್ಣ ಕಾಳು
ಇದು ಸಾವಕ್ಕಿ, ಇದು ಕುಚ್ಚಲಕ್ಕಿ, ಇದು ಸಜ್ಜೆ, ಹೆಸರು ಕಾಳು, ಹಾಗೆ ಇದು ಒಣ ಖರ್ಜೂರ, ಹಾಗೆಯೇ ಮೆಂತ್ಯ, ಗೋಡಂಬಿ, ಗೋಧಿ, ಜೋಳ, ಕಡಲೆಕಾಳು, ಜೀರಿಗೆ, ಏಲಕ್ಕಿ, ಗಸಗಸೆ, ನವಣೆ. ಇದು ಬಂದ್ಬಿಟ್ಟು ನವಣೆ ನವಣೆ ಹಾಗೆಯೇ ಒಂದೇ ಒಂದು ತುಂಡು ಅರಿಶಿನ ಕೊನೆ ಹಾಕ್ಕೊತೀನಿ. It is ಆ್ಯಂಟಿ ಬ್ಯಾಕ್ಟೀರಿಯಾನ ನಾಶ ಮಾಡುತ್ತೆ, ಅದಕ್ಕೋಸ್ಕರ. ಹಾಗೆಯೇ ಇದು ಬಂದ್ಬಿಟ್ಟು ವಾಲ್ನಟ್ಸ್, ಇದು ಬಂದ್ಬಿಟ್ಟು ವಾಟರ್ ಮೆಲನ್ ಸೀಡ್ಸ್, ಈ ಕಲ್ಲಂಗಡಿ ಹಣ್ಣಿನ ಬೀಜ ಇರುತ್ತಲ್ಲ, ಆ ಬೀಜನ ಬಳಸ್ತಿದ್ದೀವಿ. Because vitamin immunity power ಜಾಸ್ತಿ ಆಗುತ್ತೆ. ಮತ್ತು ಪಂಪ್ಕಿನ್ ಸೀಡ್ಸ್, ಅದಾದಮೇಲೆ ಇದು ಬಂದ್ಬಿಟ್ಟು ಪಿಸ್ತಾ, ಇದು ಫ್ಲೆಕ್ಸ್ ಸೀಡ್ಸ್ ಫ್ಲೆಕ್ಸ್ ಸೀಡ್ಸು ಮತ್ತು ಮಖಾನ್.
ಸಾವಿತ್ರ
ಮಖಾನ್ ಅಂದರೆ ತಾವರೆ ಹೂವಿನ ಬೀಜ. ಅದ್ರ ಜೊತೆಗೆ ನಾನು ಇನ್ನು ಅಕ್ಕಿ ಅಕ್ಕಿನೂ ಕೂಡ ಬಳಸ್ತೀನಿ. ಅದನ್ನು ನಾನು ನಮ್ಮ ಮನೆಯಲ್ಲಿ ರೆಡಿ ಮಾಡಿಸ್ಕೊತಾ ಇದ್ದೀನಿ. ಅಕ್ಕಿನೂ ಎಲ್ ಇದನ್ನೆಲ್ಲನೂ ನನ್ನ ಐಟಮ್ಸ್ನ ಫಸ್ಟು ನಾನು ಹುರ್ಕೋಬೇಕು ಫಸ್ಟಾಗಿ ನೀಟಾಗಿ. ಸೊ ನೀಟಾಗಿ ಹುರ್ಕೊಂಡು ಮುಂದಿನದನ್ನು ನೆಕ್ಸ್ಟ್ ಹೇಳ್ತೀನಿ. ನಾನು ಇವಾಗ ಹುರ್ಕೊಳ್ಳಿಕ್ಕೆ ಬಾಣಲೆ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿ ಬಾಣಲಿನಲ್ಲಿ ರಾಗಿನ ಹುರ್ಕೋತಾ ಇದ್ದೀನಿ. ಏನಪ್ಪ ಬಿಸಿ ಇದ್ರೊಳಗಡೆ ಕೈ ಇಟ್ಬಿಟ್ಟು ಹುರ್ತಾ ಇದ್ದೀನಿ ಅಂತಲ್ಲ, ಇನ್ನೂ ಬಿಸಿ ಆಗಿಲ್ಲ. ಸೊ ಸೊ ರಾಗಿನ ಚೆನ್ನಾಗಿ ಹಸಿ ಘಮ ಹೋಗೋ ತನಕ ಹುರ್ಕೋಬೇಕು. ಈ ಥರ ನಾವು ಹುರ್ಕೊಳ್ಳೋದ್ರಿಂದ ಸೊ ಅದು ಪೌಡರ್ ಮಾಡಿದಾಗ ಮಿಲೆಟ್ ಪೌಡರು ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ.
ಸಾಕೆರೆ ಸಾಕಿರೆ.
ನೆಕ್ಸ್ಟು ನಾನಿವಾಗ ಜೋಳನ ಹುರಿತಾ ಇದ್ದೀನಿ.
ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು.
ಮೂರು ಜನಕ್ಕೆ ಅದೆಷ್ಟು ಅಡುಗೆ ಮಾಡ್ತೀಯ ಅಂತ.
ಇದು ಕುಚ್ಚುಲಕ್ಕಿ ಅಂತ ಕರೀತಾರೆ ಇದನ್ನು. ಇದನ್ನು ಕುಸು ಬಿಟ್ಟು ಒಣಗಿಸಿಟ್ಟಿರ್ತಾರಂತೆ. ಸೊ ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಇದನ್ನು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕು. ದುಡ್ಡಿಸ್ಕೊಂಡು ನಾಮ ಮಾಡಿಕ್ಯವನೆ. ಇದು ಸಜ್ಜೆ. ಅಮ್ಮ, ಕಡಲೆಕಾಳು ಎಷ್ಟು ಹಾಕೋಣ, ಬೇಡ ಅಲ್ವಾ?
ಹಾಕು, ಏನು ಆಗಲ್ಲ. ಒಂದು ಪಾವು ಸಾಕು, ಅರ್ಧ ಕೆ ಜಿ ನಾವು ಒಂದು ಪಾವು ಹಾಕು ಸಾಕು.
ಹ್ಞೂ ಕಟ್ಟಿ. ಸೊ ಕಡಲೆಕಾಳು ಅಷ್ಟೇ ಹುರ್ಕೋಬೇಕು, ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ. ನೋಡಿ, ಎಲ್ಲ ಹುರ್ಬಿಟ್ಟು ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ. ಏನಕ್ಕೆ ಈ ಥರ ಕಾಟನ್ ಬಟ್ಟೆ ಮೇಲೆ ಹಾಕಿರ್ತೀನಿ ಅಂತಂದರೆ ಅಟ್ಲೀಸ್ಟ್ ಗಾಳಿಗೆಲ್ಲ ನೀಟಾಗಿ ಬಿಸಿ ಹಾರ್ಕೋಬೇಕು. ಬಿಸಿ ಹಾರ್ಕೊಂಡ್ರೆ ನಾವು ಇದು ಮಾಡ್ಕೊಳಕ್ಕಾಗೋದು. ಇದು ಡ್ರೈ ಫ್ರೂಟ್ಸು. ಡ್ರೈ ಫ್ರೂಟ್ಸ್ ಎಲ್ಲ ಥರದ್ದು ಡ್ರೈ ಫ್ರೂಟ್ಸು ಮಿಕ್ಸಿಂಗ್ ಇದು ಹುರ್ಕೊಂಬಿಟ್ಟು ಒಂದು ಇದ್ರಲ್ಲಿ ಹಾಕಿದ್ದೀನಿ. ಏಲಕ್ಕಿ ಎಲ್ಲ ಇದೆ ಅದರಲ್ಲಿ. Because digestion system ಎಲ್ಲ ಚೆನ್ನಾಗಿ ಇದಾಗುತ್ತೆ. ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಹುರಿದಾದ್ಮೇಲೆ ಗ್ರೈಂಡ್ ಮಾಡಿ ಪೌಡರ್ ಮಾಡಿದ್ದೀನಿ. ಇದನ್ನೇ ರಾಗಿ ಮನ್ನೆ ಅಂತ ಕರೆಯೋದು. ಸೊ ಇದನ್ನು ನೀವು ಒಂದು ಏರ್ ಏರ್ ಟೈಟ್ ಕಂಟೈನರ್ ಬಾಕ್ಸ್ಗಳಿಗೆ ಹಾಕಿಟ್ಕೊಂಡ್ರೆ ನೀವು ಎಷ್ಟು ವರ್ಷ ಬೇಕಾದ್ರೂ ಯೂಸ್ ಮಾಡ್ಬೋದು. ಮಕ್ಕಳಿಗೆ ಹಾಗೆ ವಯಸ್ಸಾಗಿರುವಂತಹ ಇವರಿಗೆ ವೈಟಮಿನ್ ಡಿ, ವೈಟಮಿನ್ ಬಿ ಯಾವುದೇ ರೀತಿಯ ಕೊರತೆ ಇದ್ರೂ ಮತ್ತು ಬಿ ಪಿ, ಶುಗರ್ ಏನೇ ಇದ್ರೂ ಇದರಿಂದ ಕಡಿಮೆ ಆಗುತ್ತೆ.